ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನೆ. ಶಿವಶರಣೆ ಅಕ್ಕ ಮಹಾದೇವಿಯು ತಮ್ಮ ವಚನದಲ್ಲಿ ಲೋಕದ ಚಟುವಟಿಕೆಗಳಿಗೆ ಸೂರ್ಯನೇ ಮೂಲ ಎಂಬ ಅಕ್ಕ ಮಹಾದೇವಿಯವರ ಹೇಳಿಕೆಯ ವಿಶ್ಲೇಷಣೆಯನ್ನು ಕಾಣಬಹುದು. ವಚನ ಸಂಖ್ಯೆ 357ರಲ್ಲಿ ವಚನ ಈ ರೀತಿಯಾಗಿದೆ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಎನಗೆ ಬಹುಂಟೆ ಚನ್ನಮಲ್ಲಿಕಾರ್ಜುನ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಎಂಬ ವಚನದಲ್ಲಿ ಜಗತ್ತಿನ ಎಲ್ಲ ಚಟುವಟಿಕೆಗಳಿಗೆ ಸೂರ್ಯನ ಬೆಳಕಿನ ಅನಿವಾರ್ಯತೆಯನ್ನು ಹಾಗೂ ಪ್ರಾಮುಖ್ಯತೆಯನ್ನು ದ್ಯುತಿ ಸಂಶ್ಲೇಷಣೆ ಬಗ್ಗೆ ಪಾಠ ಮಾಡುವ ನಮ್ಮ ಶಿಕ್ಷಕರು ಹಾಗೂ ಸಸ್ಯ ಶರೀರ ಕ್ರಿಯಾಶಾಸ್ತ್ರಜ್ಞರು ಅವಲೋಕಿಸುವ ಸಂಗತಿಯಾಗಿದೆ. ನೂರಾರು ವಚನಗಳನ್ನು ರಚಿಸಿದ ಅಕ್ಕ ಮಹಾದೇವಿಯವರ ಕೊಡುಗೆಯನ್ನು ಕೃಷಿ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಅವಲೋಕಿಸಿದಾಗ ಸದರಿ ಕ್ಷೇತ್ರದಲ್ಲಿ ಅವರ ವಚನಗಳು ವಿರಳವಾಗಿವೆ. ಆದರೂ ಈ ಒಂದು ವಚನ ಇಡೀ ಕೃಷಿ ವಿಜ್ಞಾನದ ಸಸ್ಯ ಶರೀರ ಕ್ರಿಯಾಶಾಸ್ತ್ರಕ್ಕೆ ತುಂಬ ಹೋಲಿಕೆಯಾಗುತ್ತದೆ. ಮಹಾದೇವಿ ಅಕ್ಕನ ವಚನಗಳನ್ನು ಗಮನಿಸಿದರೆ ಮೂರು ಬೇರೆ ಬೇರೆ ಜ್ಞಾನಾಂಗಗಳು ಗೋಚರಿಸುತ್ತವೆ. ಮೊದಲನೆಯದಾಗಿ ಜಗತ್ತಿನ ಚಟುವಟಿಕೆಗಳಿಗೆ ಮೂಲ ಕಾರಣ ರವಿಯಾಗಿರುವುದು ವೈಜ್ಞಾನಿಕ ಜ್ಞಾನಾಂಗ. ಇದನ್ನು ಉದಾಹರಣೆಯಾಗಿ ಉಪಯೋಗಿಸಿ ಮೊದಲನೇ ಹೇಳಿಕೆ, ಭೂಮಿಯ ಮೇಲಿನ ಸರ್ವ ಮಾನವ ಸಹಿತ ಪಶು ಪ್ರಾಣಿಗಳ ಹಾಗೂ ಸಸ್ಯಗಳ ಚಟುವಟಿಕೆಗಳಿಗೆ ಸೂರ್ಯನ ಕಿರಣಗಳ ಮುಖಾಂತರ ಲಭ್ಯವಾದ ಶಕ್ತಿಯ ಮೂಲ ಕಾರಣ. ಅವುಗಳ ಹುಟ್ಟು, ಜೀವನ ಮತ್ತು ಸಾವುಗಳಿಗೂ ಸೂರ್ಯನ ಶಕ್ತಿ ಬೇಕೆಂಬುದು ಸರ್ವವಿದಿತ. ಸಮುದ್ರದ ಮೇಲೆ ಮೋಡಗಳಾಗುವುದಕ್ಕೂ ಅಲ್ಲಿಂದ ಮೋಡಗಳು ಒಳನಾಡಿನ ಮೇಲೆ ಚಲಿಸಿ ಮಳೆ ಸುರಿಸುವುದಕ್ಕೂ ಸೂರ್ಯನೇ ಕಾರಣ ಎಂಬುದನ್ನು ಬೇರೆ ಹೇಳಬೇಕಾಗಿಲ್ಲ. ಅಂದರೆ ಪ್ರಾಣಿ ಮತ್ತು ಸಸ್ಯಗಳಿಗೆ ಅವುಗಳ ಹುಟ್ಟು ಜೀವನಗಳಿಗೆ ಸೂರ್ಯನ ಶಕ್ತಿ ಕಾರಣವೆನ್ನುವುದು ಸುಸ್ಪಷ್ಟವಾಗಿದೆ. ಇದು ವೈಜ್ಞಾನಿಕ ವಿಚಾರವಾಗಿದೆ. ಇದರಲ್ಲಿ ವೈಜ್ಞಾನಿಕ ಅಂಶವನ್ನು ನಾವು ನೋಡಿದಾಗ ಭೂಮಿಯ ಮೇಲಿನ ಪ್ರತಿ ಜೀವಿಗಳಿಗೆ ಸಸ್ಯಗಳಿಗೆ ಅವಶ್ಯವಾದದ್ದು ಬಿಸಿಲಿನ ಶಕ್ತಿ. ಸಮುದ್ರದ ಮೇಲೆ ಮೋಡಗಳು ಹುಟ್ಟುವುದಕ್ಕೆ ಸೂರ್ಯನ ಬಿಸಿಲು ಬೇಕು. ಅಲ್ಲಿಂದ ಮೋಡಗಳ ಚಲನೆಗೆ ಬಿಸಿಲು ಕಾರಣ.
ಭೂಮಿಯ ಮೇಲೆ ಹೆಚ್ಚು ಕಾಯ್ದ ಹವೆಯು ಮೇಲಕ್ಕೇರಿ ಸಮುದ್ರದ ಮೇಲಿನ ಹವೆಯು ಭೂಮಿಯ ಕಡೆಗೆ ಚಲಿಸಿ ಗಾಳಿಗಳು ಉಂಟಾಗಿ ಮೋಡಗಳ ಚಲನೆಗೆ ಕಾರಣವಾಗುತ್ತದೆ. ಸೂರ್ಯ ಪ್ರಕಾಶ ಸಸ್ಯಗಳ ಬೆಳವಣಿಗೆ ಕಾಲದಲ್ಲಿ ಪತ್ರಹರಿತ್ತಿನ ತಯಾರಿಕೆಗೆ ಅವಶ್ಯ. ಸೂರ್ಯ ತನ್ನಲ್ಲಿ ಉತ್ಪಾದಿತವಾದ ಶಕ್ತಿಯನ್ನು ವಿಕಿರಣದ ಮೂಲಕ ಸಹಸ್ರಾರು ಲಕ್ಷ ವರ್ಷಗಳಿಂದ ಭೂಮಿಗೆ ಪೂರೈಸುತ್ತಲೇ ಇದ್ದಾನೆ. ಇನ್ನೂ ಸಹಸ್ರಾರು ಲಕ್ಷ ವರ್ಷ ಪೂರೈಕೆಯಾಗುವುದೆಂದು ವಿಜ್ಞಾನಿಗಳ ಅಭಿಮತ. ಇಲ್ಲಿ ಅಕ್ಕನ ಹೇಳಿಕೆ ಸತ್ಯವಾದದ್ದು ಎಂದು ಹೇಳಬಹುದು. ಜಗತ್ತಿನಲ್ಲಿಯೇ ಪ್ರಪ್ರಥಮ ಬಾರಿಗೆ ಸ್ತ್ರೀ ಸ್ವಾತಂತ್ರ್ಯ ಮತ್ತು ಸ್ತ್ರೀಯರಿಗೆ ಧಾರ್ಮಿಕ ಸಮಾನತೆಯ ಪಥವ ತೋರಿದ ಪ್ರಥಮ ಪ್ರವಾದಿ ಶ್ರೀ ಗುರು ಬಸವಣ್ಣವರು ಆ ಪಥದ ಹೆಬ್ಬಾಗಿಲಲ್ಲಿ ಪ್ರಥಮವಾಗಿ ಪ್ರವೇಶ ಮಾಡಿದ ವೀರ ವಿರಾಗಿನಿ ಜಗನ್ಮಾತೆ ಅಕ್ಕಮಹಾದೇವಿಯು ಶಿವಮೊಗ್ಗ ಜಿಲ್ಲೆಯ ಉಡುತಡಿ ಪಟ್ಟಣದಲ್ಲಿ 12ನೇ ಶತಮಾನದಲ್ಲಿ ಜನಿಸಿದ ಮಹಾದೇವಿಯು ಕಲ್ಯಾಣದ ಅನುಭವ ಮಂಟಪಕ್ಕೆ ಬಂದು ಶರಣ ಸಾಗರ ಸೇರಿ ಆಧ್ಯಾತ್ಮ ತರಂಗಿಣಿಯಾಗಿದ್ದರು. ನಿರಾಕಾರ ನಿರ್ಗುಣ ನಿರಂಜನನಾದ ಸೃಷ್ಟಿಕರ್ತನನ್ನು ತನ್ನ ಆಧ್ಯಾತ್ಮಿಕ ಪತಿ ಎಂದು ನಂಬಿದ ಅಕ್ಕ ಮಹಾದೇವಿಯ ತನ್ನ ಅನುಭವದಿಂದ ಬಂದ ಸಾಹಿತ್ಯ ವಚನ ಸಾಹಿತ್ಯವಾಗಿದೆ. ಕನ್ನಡ ಸಾಹಿತ್ಯದಲ್ಲಿ ಮೊದಲ ಕವಿತ್ರಿ ಎಂದು ಗುರುತಿಸಲ್ಪಡುವ ಈ ಶರಣೆ ಯಾವ ಕ್ಷೇತ್ರದಲ್ಲಾದರೂ ಸ್ತ್ರೀಯರು ಪುರುಷರಿಗಿಂತ ಕಡಿಮೆ ಇಲ್ಲ ಎಂಬುದನ್ನು ಸಾಧಿಸಿ ತೋರಿಸಿದಳು. ಅಸಾಧಾರಣ ಶಿವಭಕ್ತಿ ಉಳ್ಳವಳಾಗಿ ಬಸವಣ್ಣ, ಅಲ್ಲಮ ಪ್ರಭು ಹಾಗೂ ಹಲವಾರು ಶರಣರಿಂದ ಮಾನ್ಯತೆ ಪಡೆದು ಸ್ತ್ರೀ ಕುಲಕ್ಕೆ ಹೆಮ್ಮೆಯ ಹಾಗೂ ಸಾಂಸ್ಕೃತಿಕ ಪ್ರತಿನಿಧಿಯಾಗಿದ್ದಾಳೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳು.